ದಕ್ಷಿಣ ಕರ್ನಾಟಕದವರು ಚೆನ್ನಾಗಿ ಗೊತ್ತು ಗೊತ್ತಾಗುತ್ತೆ ಫಸ್ಟ್ ಟಾಪ್ ಟೆನ್ ನೋಡಿದ್ರೆ ಎಲ್ಲಾ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳು ಬರ್ತವೆ ಹೋಗ್ತಾರೆ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಉದಾಹರಣೆಗೆ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಗಳು ಕೇವಲ ಏಳು ಇದಾವೆ ಬೆಂಗಳೂರು ಜಿಲ್ಲೆಯಲ್ಲಿ ಏಳು ಸಾವಿರ ನ್ಯೂಮರಸ್ ರಿಸರ್ಚ್ ಸೆಂಟರ್ ಎಲ್ಲವೂ ಇರತಕ್ಕಂಥದ್ದು ದಕ್ಷಿಣ ಭಾರತದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಅಧ್ಯಕ್ಷ ತುಮಕೂರಲ್ಲಿ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಕ್ ಹೋಗ್ತಾರೆ ಅಧ್ಯಕ್ಷ ಒಂದರ ಉತ್ತರ ಕರ್ನಾಟಕದ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಾ ಅಧ್ಯಕ್ಷರೇ ಉತ್ತರ ಕರ್ನಾಟಕ ಉದ್ದಾರ ಆಗಬೇಕು ಅಂತಂದ್ರೆ ಟೂರಿಸಂ ಕೂಡ ಡೆವಲಪ್ ಆಗಬೇಕು ಅಂತ ನಾನು ಹೇಳಿ ಬಯಸ್ತೇನೆ ಪ್ರಕಾಶ್ ಅವರೇ ನಿಮ್ಮ ರಿಸರ್ಚ್ ಇದ್ರೆ ಜಾಸ್ತಿ ಗೊತ್ತಿದೆ ನನಗೆ ಅದು ಇಲ್ಲಿ ಟೈಮ್ ಇಲ್ಲ ಸಂಕ್ಷಿಪ್ತವಾಗಿ ಅದನ್ನು ಶಾರ್ಟ್ ಆಗಿ ಆದಷ್ಟು ಅಗತ್ಯವಿರುತ್ತೆ ಚರ್ಚೆ ಮಾಡಿ ಕೃಷ್ಣ ನಾಯಕ್ ಲಿ ಜಗತ್ತಿಗೆ ಮೊದಲ ಸಂ ಪರಿಚಯಿಸಿಕೊಟ್ಟಂತದ್ದು ನಮ್ಮ ಅಣ್ಣನಾದ ಬಸವಣ್ಣನವರು ಉತ್ತರ ಕರ್ನಾಟಕದವರು ಜಗತ್ತಿಗೆ ಸಮಾನತೆಯನ್ನ ಸಮಸಮಾಜವನ್ನ ಪ್ರಜಾಪ್ರಭುತ್ವವನ್ನ ಪರಿಚಯಿಸಿಕೊಟ್ಟಂತ ಉತ್ತರ ಕರ್ನಾಟಕದವ್ರಿಗೆ ಇವತ್ತು ಈ ತಾರತಮ್ಯ ಬರ್ತಾ ಇರೋದು ಬಹಳ ಶೋಚನೀಯ ಬಾಳಿಗೆ ಮನಸ್ಸಿಗೆ ನೂತರತಕ್ಕಂತಹ ವಿಚಾರ ಅಂತಕ್ಕಂಥ ಮಾತನ್ನ ಹೇಳ್ತಾ ಇನ್ ಇಂಗ್ಲಿಷ್ ಒಂದು ಗಾದೆ ಇದೆ ಅಧ್ಯಕ್ಷ ಮುಂದಕ್ಕೆ ಹೋಗ್ಲಿಕ್ಕೆ ಕ್ರೈಮ್ ಗೆಟ್ ಮೋರ್ ಮಿಲ್ಕ್ ಅಂತ ಹೇಳಿ ಮಗು ಅತ್ರ ಮಾತ್ರ ತಾಯಿ ಹಾಲು ಕುಡಿಸೋದು ಅಂತ ಹೇಳ್ತಾರೆ ದಕ್ಷಿಣ ಕರ್ನಾಟಕದವರು ಚೆನ್ನಾಗಿ ಹಾಳಕ್ಕೆ ಗೊತ್ತು ಅಧ್ಯಕ್ಷ ಎಲ್ಲ ಅವರು ಅವರು ತಮ್ಮ ಅಭಿವೃದ್ಧಿ ಕೆಲಸಕ್ಕೆ ಹೆಂಗೆ ಮಾಡಿಸ್ಕೋಬೇಕು ಅಂತ ಅವ್ರಿಗೆ ಗೊತ್ತು ಅಧ್ಯಕ್ಷ ನಾನು ಉತ್ತರ ಕರ್ನಾಟಕದ ಎಲ್ಲ ಜನಪ್ರತಿನಿಧಿಗಳಿಗೆ ಶಾಸಕರಿಗೆ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ನಾವು ಒಗ್ಗಟ್ಟಾಗಿ ಉತ್ತರ ಕರ್ನಾಟಕ ಪರವಾಗಿ ನಾವು ಹೋರಾಟ ಮಾಡಿದರೆ ಮಾತ್ರ ನಮಗೆ ನ್ಯಾಯ ಸಿಗುತ್ತೆ ಅಂತಕ್ಕಂಥ ಮಾತು ನಾನು ಹೇಳಬಹಿಸ್ತೇನೆ ಅಧ್ಯಕ್ಷರೇ ನಾನು ಅಖಂಡ ಕರ್ನಾಟಕದ ಪರವಾಗಿದ್ದೇನೆ ಆದರೆ ನಮ್ಮ ಉಮೇಶ್ ಕತ್ತಿ ಸಾಹೇಬ್ರ ಹಿಂದೆ ಆಮೇಲೆ ನಮ್ಮ ಸ್ನೇಹಿತರಾದ ಚಂದ್ರು ಲಮಾಣಿ ಅವರು ಬೇರೆ ರಾಜ್ಯ ಬೇಕು ಅಂತ ಕೇಳಿದ್ರು ಅದ್ರ ಪರವಾಗಿ ನಾನು ಇಲ್ಲದೆ ಹೋದ್ರು ಅವರ ನೋವನ್ನು ಅರ್ಥ ಮಾಡ್ಕೊಳ್ಳ ಒಂದು ಮನಸ್ಸು ನನ್ನಲ್ಲಿ ಇದೆ ಅಧ್ಯಕ್ಷ ಯಾಕೆ ಮಾತು ನಾವು ಹೇಳ್ತೀನಿ ಅಂತಂದ್ರೆ ನಮ್ಮ ತಲಾ ಆದಾಯ ಪರ್ ಕ್ಯಾಟೈ ಕ್ಯಾಪಿಟಲ್ ಇನ್ಕಮ್ ನಮ್ಮ ಉತ್ತರ ಕರ್ನಾಟಕದ್ದು ಒಂದು ವರ್ಷಕ್ಕೆ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಇದ್ರೆ ದಕ್ಷಿಣ ಕರ್ನಾಟಕದ್ದು ಸರಾಸರಿ ನಾಲ್ಕು ಲಕ್ಷ ರೂಪಾಯಿ ಇದೆ ಅಧ್ಯಕ್ಷ ಅದೇ ಬೆಂಗಳೂರದು ಒಂದೇ ಏಳು ಲಕ್ಷ ರೂಪಾಯಿ ತಲಾ ಆದಾಯ ಒಂದು ತಾರತಮ್ಯ ಇಲ್ಲಿ ಎದ್ದು ಕಾಣುತ್ತೆ ಅಧ್ಯಕ್ಷ ಇನ್ನು ಜಿ ಡಿ ಪಿ ನೋಡಿದ್ರೆ ಫಸ್ಟ್ ಟಾಪ್ ಟೆನ್ ನೋಡಿದ್ರೆ ಎಲ್ಲ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳು ಬರ್ತವೆ ಅಧ್ಯಕ್ಷ ನಮ್ದು ಫಸ್ಟ್ ಬರುತ್ತೆ ಅಧ್ಯಕ್ಷ ಕೆಳಗಡೆಯಿಂದ ಫಸ್ಟ್ ಬರ್ತೇವೆ ಅಧ್ಯಕ್ಷರು ನಾವು ಬಾಟಮ್ ಟಾಪ್ ಟೆನ್ ಇರೋದು ಉತ್ತರ ಕರ್ನಾಟಕದಲ್ಲಿ ಇದು ಅಂಕಿ ಅಂಶ ನಾನು ಹೇಳ್ತಕ್ಕಂಥದ್ದು ಅಧ್ಯಕ್ಷರು ನಾನು ಮೊದಲನೇ ಅಧಿವೇಶನದಲ್ಲೇ ನಮ್ಮ ಕೈಗಾರಿಕಾ ಮಂತ್ರಿಗಳಾದ ಎಂ ಬಿ ಪಾಟೀಲ್ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಇಂಡಸ್ಟ್ರಿಗಳು ಉತ್ತರ ಕರ್ನಾಟಕ ಬರಬೇಕು ಹಾವೇರಿಗೆ ಬರಬೇಕು ರಾಣಿಮೆಂಡ್ ಬರಬೇಕು ಅಂತ ಅಧ್ಯಕ್ಷರೇ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಉದಾಹರಣೆಗೆ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಗಳು ಕೇವಲ ಏಳು ಇದಾವೆ ಅಧ್ಯಕ್ಷರು ಬೆಂಗಳೂರು ಜಿಲ್ಲೆಯಲ್ಲಿ ಏಳು ಸಾವಿರ ಒಂದು ಸಾವಿರ ಪಟ್ಟು ಹೆಚ್ಚು ಕೈಗಾರಿಕೆಗಳು ಇದ್ರೆ ಹೆಂಗೆ ನಮ್ಮ ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ ಅಧ್ಯಕ್ಷ ಉತ್ತರ ಕರ್ನಾಟಕದಲ್ಲಿ ಅಂತಕ್ಕಂಥ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅಧ್ಯಕ್ಷರೇ ನಾ ಎಂ ಬಿ ಪಾಟೀಲ್ ಸಾಹೇಬ್ ಹೋಗಿ ಕೇಳ್ಕಂಡ್ ಹತ್ತು ಕೇಳ್ಕೊಂಡೆ ಹೇಳಿದರು ಹೇಳಿದ್ರು ಇಲ್ಲಪ್ಪ ಯಾರು ಕೈಗಾರಿಕೆಯವರು ಇಂಡಸ್ಟ್ರಿಯವರು ಉತ್ತರ ಕರ್ನಾಟಕ ಬರಕ್ ಹೋಗ್ತಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಹೆಂಗ್ ಹೋಗ್ತಾರೆ ಗುರುವೇ ಅಧ್ಯಕ್ಷರೇ ಹೆಂಗ್ ಹೋಗ್ತಾರೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ನ ನೀವು ದಕ್ಷಿಣ ಭಾರತದಲ್ಲಿ ಇಟ್ಕೊಂಡು ದಕ್ಷಿಣ ಕರ್ನಾಟಕದಲ್ಲಿ ಇಟ್ಕೊಂಡು ಹೆಂಗೆ ಬರಕ್ಕೆ ಹೋಗ್ತಾರೆ ಒಳ್ಳೆ ರೋಡ್ಗಳು ದಕ್ಷಿಣ ಭಾರತದಲ್ಲಿ ಇದಾವೆ ಕರೆಂಟು ಒಳ್ಳೆ ಕರೆಂಟ್ ನೀವು ಕೊಡ್ತೀರಿ ಒಳ್ಳೆ ನೀರು ಕೊಡ್ತೀರಿ ಅಲ್ಲಿ ಉತ್ತರ ಕರ್ನಾಟಕಕ್ಕೆ ಅಂದ್ರೆ ಅಧ್ಯಕ್ಷರು ಹೆಂಗ್ ಬರ್ತಾರೆ ಅಂತಕ್ಕಂಥ ಮಾತನ್ನ ಬಹಳ ನೋವಿನಿಂದ ನಾನು ಹೇಳ್ತಾ ಹೋಗ್ಲಿ ಪ್ರೈವೇಟ್ನ ಹೋಗ್ಲಿ ಅಧ್ಯಕ್ಷರೇ ಇನ್ನು ಪಬ್ಲಿಕ್ ಎಂಟರ್ಪ್ರೈಸಸ್ ಸರ್ಕಾರ ಉದ್ಯಮಗಳು ಅವರ ಒಂದರ ಇದ್ದಾವೆ ಅಧ್ಯಕ್ಷರ ಉತ್ತರ ಕರ್ನಾಟಕದಲ್ಲಿ ಎಚ್ ಎಲ್ ಇರಬಹುದು ಬಿ ಎಚ್ ಎಲ್ ಇರಬಹುದು ಇವು ಸರ್ಕಾರದ್ದು ಬಿ ಎಲ್ ಇರ್ಬೋದು ಎಚ್ ಎಂ ಟಿ ಇರ್ಬೋದು ಇಂಥವೆಲ್ಲ ದಕ್ಷಿಣ ಕರ್ನಾಟಕ ಕರ್ನಾಟಕಕ್ಕೆ ಇಟ್ಕೊಂಡು ಉತ್ತರ ಕರ್ನಾಟಕದಲ್ಲಿ ಒಂದು ಕೂಡ ಇರೋದು ಇದು ಬಹಳ ಶೋಚನೀಯ ಅಂತ ಮಾತು ನಾನು ಹೇಳಿ ಬಯಸ್ತೇನೆ ಅಧ್ಯಕ್ಷರೇ ಇನ್ನು ಪ್ರೀಮಿಯರ್ ಇನ್ಸ್ಟಿಟ್ಯೂಷನ್ಗಳಾಗಲಿ ಐ ಎಸ್ ಸಿ ಆಗಲಿ ಐ ಎ ಎಂ ಆಗಲಿ ಐ ಐ ಟಿ ಆಗಲಿ ನ್ಯೂಮರಸ್ ರಿಸರ್ಚ್ ಸೆಂಟರ್ಗಳಾಗಲಿ ಎಲ್ಲವೂ ಇರತಕ್ಕಂಥದ್ದು ದಕ್ಷಿಣ ಭಾರತದಲ್ಲಿ ದಕ್ಷಿಣ ಕರ್ನಾಟಕದಲ್ಲೇ ಅಧ್ಯಕ್ಷರೇ ಇನ್ನು ಎಚ್ ಟಿ ಕೂಡ ದಕ್ಷಿಣ ಕರ್ನಾಟಕ ದಕ್ಷಿಣ ಕರ್ನಾಟಕದಲ್ಲೇ ಇದೆ ಅಧ್ಯಕ್ಷರೇ ಈ ತರದ ತಾರತಮ್ಮ ನಾವು ಎದ್ದು ಕಾಣತಕ್ಕಂಥದ್ದನ್ನು ತಮ್ಮ ಮುಂದಿನ ಗಣನೆಗೆ ತಲೆ ಬಯಸಿ ಇನ್ನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಈಗಾಗಲೇ ದಕ್ಷಿಣ ಕರ್ನಾಟಕದಲ್ಲಿ ಎರಡು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದ್ದಾವೆ ಅಧ್ಯಕ್ಷರು ಒಂದು ಬೆಂಗಳೂರು ಇನ್ನೊಂದು ಮಂಗಳೂರು ಮೊನ್ನೆ ಹತ್ತು ತಿಂಗಳು ಹೋಗಿ ನೀವು ತುಮಕೂರಲ್ಲಿ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಕ್ಕೆ ಹೋಗ್ತೇವೆ ಅಧ್ಯಕ್ಷರೇ ಒಂದರ ಉತ್ತರ ಕರ್ನಾಟಕದ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಾ ಅಧ್ಯಕ್ಷರ ಈ ಇನ್ಫ್ರಾಸ್ಟ್ರಕ್ಚರ್ ನೀವು ಕೊಡದೆ ಹೋದ್ರೆ ಉತ್ತರ ಕರ್ನಾಟಕಕ್ಕೆ ಇಂಡಸ್ಟ್ರಿಗಳು ಬರೋದಾದ್ರೂ ಹೇಗೆ ಅಂತಕ್ಕಂಥ ಮಾತನ್ನು ನಾವೆಲ್ಲ ಮರವರಿಕೆ ಮಾಡ್ಕೋಬೇಕು ಅಧ್ಯಕ್ಷರು ಇನ್ನು ಟೂರಿಸಂ ಡಿಪಾರ್ಟ್ಮೆಂಟ್ ಅಲ್ಲಿ ಟೂರಿಸಂ ಡಿಪಾರ್ಟ್ಮೆಂಟ್ ಅಲ್ಲಿ ನಮಗೆ ಬೇಲೂರು ಹಳೆಬೀಡು ಅಂತ ಅಂತಂದ್ಬಿಟ್ರೆ ಇಡೀ ಜಗತ್ ಪ್ರಸಿದ್ಧ ಅಧ್ಯಕ್ಷ ಅದೇ ನಮ್ಮ ಐಹೊಳೆ ಪಟ್ಟದಕಲ್ಲು ಅದು ಯಾಕೆ ನಮ್ಮ ರಾಣೆಬೆನ್ನೂರು ನನ್ನ ಕ್ಷೇತ್ರದಲ್ಲೇ ಮುಕ್ತೇಶ್ವರ ದೇವಸ್ಥಾನ ಇದೆ ಅಧ್ಯಕ್ಷರೇ ಅದು ಹೊಯ್ಸಳರು ಕಟ್ಟಿಸತಕ್ಕಂಥದ್ದು ಯಾವ ಹಳೆಬೀಡು ಹಳೆಬೀಡು ಬೇಲೂರಿಗೆ ಕಮ್ಮಿ ಇಲ್ಲ ಅಧ್ಯಕ್ಷರೇ ಹರಿಹರೇಶ್ವರ ಇದೆ ಅಧ್ಯಕ್ಷರೇ ಐರಣಿ ದೇವಸ್ಥಾನ ಇದೆ ಅಧ್ಯಕ್ಷ ಅದ ಅಷ್ಟೇ ಅಲ್ಲದೆ ಜಗತ್ತಿನಲ್ಲೇ ಎರಡು ಕಡೆ ಮಾತ್ರ ಕೃಷ್ಣ ಮುರ್ಗಗಳು ಸಿಗೋದು ಅಧ್ಯಕ್ಷರೇ ಕೃಷ್ಣ ರಾಣೆಬೆನ್ನೂರು ರಾಜಸ್ಥಾನ ಬಿಟ್ಟರೆ ಇಡೀ ಜಗತ್ತಲ್ಲೇ ಎಲ್ಲೂ ಸಿಗೋದಿಲ್ಲ ಅಧ್ಯಕ್ಷರೇ ಆದರೂ ಕೂಡ ಟೂರಿಸಂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಳೆಸಿಲ್ಲ ಅಧ್ಯಕ್ಷರೇ ಒಬ್ಬ ಟೂರಿಸ್ಟು ಬಂದ ಅಂದ್ರೆ ಹತ್ತು ಜನಕ್ಕೆ ಕೆಲಸ ಸಿಗುತ್ತೆ ಅಧ್ಯಕ್ಷರೇ ಉತ್ತರ ಕರ್ನಾಟಕ ಉದ್ದಾರ ಆಗ್ಬೇಕು ಅಂತಂದ್ರೆ ಟೂರಿಸಂ ಕೂಡ ಡೆವಲಪ್ ಆಗಬೇಕು ಅಂತ ನಾನು ಹೇಳಿ ಬಯಸ್ತೇನೆ ಅಧ್ಯಕ್ಷರೇ ಇನ್ನು ಇಂಟರ್ನ್ಯಾಷನಲ್ ಸ್ಟೇಡಿಯಂ ಬೆಂಗಳೂರಲ್ಲಿ ಒಂದಿದೆ ಅಧ್ಯಕ್ಷರೇ ಇನ್ನೊಂದು ತುಮಕೂರಲ್ಲಿ ಮೊನ್ನೆ ಅಂತ ನಿರ್ಧಾರ ಮಾಡಿದ್ದಾರೆ ಇದು ಈ ತರದ ಬೆಳವಣಿಗೆಗಳನ್ನ ಇನ್ಫ್ರಾಸ್ಟ್ರಕ್ಚರ್ ನಾವು ಉತ್ತರ ಕರ್ನಾಟಕದಲ್ಲಿ ಮಾಡಿದಾಗ ಮಾತ್ರ ನಾವು ಈ ಅಸಮತೋಲನವನ್ನು ತಡೆಯಕ್ಕಾಗುತ್ತೆ ಹೇಳ್ತಾರೆ ಇನ್ನು ಎಚ್ ಡಿ ಐ ಅಧ್ಯಕ್ಷರೇ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಮಾನವ ಅಭಿವೃದ್ಧಿ ಸೂಚಕ ಇದರಲ್ಲೂ ಕೂಡ ಟಾಪ್ ಟೆನ್ ಅಲ್ಲಿ ದಕ್ಷಿಣ ಭಾರತ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳೇ ಇದಾವೆ ಬಾಟಮ್ ಟೆನ್ ಅಲ್ಲಿ ಭಾರತ ಕರ್ನಾಟಕ ಜಿಲ್ಲೆ ಇದೆ ಅಧ್ಯಕ್ಷರೇ ಇದು ಲಿಟ್ರಸಿ ರೇಟ್ ಸಾಕ್ಷರತಾ ಪ್ರಮಾಣ ದಕ್ಷಿಣ ಕರ್ನಾಟಕದಲ್ಲಿ ಎಂಬತ್ತು ಪರ್ಸೆಂಟ್ ಸಾಕ್ಷರತೆ ಇದೆ ಅಧ್ಯಕ್ಷರೇ ಕಲ್ಯಾಣ ಕರ್ನಾಟಕದಲ್ಲಿ ಕೇವಲ ಐವತ್ತು ಪರ್ಸೆಂಟ್ ಇದೆ ಅಧ್ಯಕ್ಷರೇ ನಮ್ಮ ನಮ್ಮ ಕರ್ನಾಟಕದಲ್ಲಿ ಅರವತ್ತು ಪರ್ಸೆಂಟ್ ಇದೆ ಇಲ್ಲಿ ಕೂಡ ಎಜುಕೇಶನ್ ನ ಅವಶ್ಯಕತೆ ಇದೆ ಅಧ್ಯಕ್ಷರೇ ಹೇಳ್ತೀನಿ ಹೇಳ್ರಿ ಅಧ್ಯಕ್ಷ ಕೊನೆಯದಾಗಿ ಹದಿನೈದು ಹನ್ನೆರಡರಿಂದ ಹದಿನೈದು ಟೀಚರ್ಗೆ ಸ್ಟೂಡೆಂಟ್ಸ್ಗೆ ಒಬ್ಬ ಟೀಚರ್ ದಕ್ಷಿಣ ಕರ್ನಾಟಕದಲ್ಲಿ ಇದ್ದಾರೆ ನಂಜನಪುರ ವರದಿ ಅಧ್ಯಕ್ಷರೇ ನಮ್ಮ ಉತ್ತರ ಕರ್ನಾಟಕದಲ್ಲಿ ಐವತ್ತರಿಂದ ಅರವತ್ತು ವಿದ್ಯಾರ್ಥಿಗಳಿಗೆ ಒಬ್ಬ ಟೀಚರ್ ಇದ್ದಾರೆ ಅಧ್ಯಕ್ಷರು ನಾವು ಈ ತರ ಒಂದು ಐದು ಕ್ಲಾಸ್ ರೂಮ್ನ ಒಬ್ಬ ಟೀಚರ್ ಇವರು ನಡೆಸಬೇಕು ಅಧ್ಯಕ್ಷರು ನಾವು ಸಿಇಟಿ ಲಾಗ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಾಗಿ ಪಿ ಡಿಒ ಎಕ್ಸಾಮ್ ಲಾಗ್ಲಿ ಕೆ ಎ ಎಸ್ ಎಕ್ಸಾಮ್ ಲಾಗ್ಲಿ ನಾವು ದಕ್ಷಿಣ ಕರ್ನಾಟಕದವ್ರ ಜೊತೆಗೆ ಒಂದು ಐದು ಗೆ ಒಬ್ಬ ಟೀಚರ್ ಇದ್ದವರು ಬಂದು ನಿಮ್ಮ ಜೊತೆ ಕಾಂಪೀಟ್ ಮಾಡೋಕ್ಕಾಗುತ್ತೆ ಸ್ಪರ್ಧೆ ಮಾಡಕ್ಕಾಗುತ್ತೆ ಅಧ್ಯಕ್ಷ ತಾವೆಲ್ಲ ಅರ್ಥ ಮಾಡ್ಕೋಬೇಕು ಅಧ್ಯಕ್ಷರು ಅದರಿಂದ ನಾನು ಮುಖ್ಯಮಂತ್ರಿಗಳು ನಮ್ಮ ಮುಖ್ಯಮಂತ್ರಿಗಳು ಸಮ ಸಮಾಜ ನಿರ್ಮಾಣ ಮಾಡತಕ್ಕಂಥ ಕಲ್ಪನೆ ಉಳ್ಳಂತವ್ರು ಅಧ್ಯಕ್ಷರೇ ಸಮ ಪ್ರಾಂತ್ಯ ಕೂಡ ಇವರು ನಿರ್ಮಾಣ ಮಾಡುವಂತ ಮನಸ್ಸು ಈ ಸರ್ಕಾರಕ್ಕೆ ಬರಲಿ ಇಚ್ಛಾಶಕ್ತಿ ಇರಲಿ ಐ ಎ ಎಸ್ ಅಧಿಕಾರಿಗಳು ಕೊಟ್ಟಂತ ಡಿಪ್ಲೊಮ್ಯಾಟಿಕ್ ಉತ್ತರ ಬೇಡ ಇಚ್ಛಾಶಕ್ತಿಯಿಂದ ನಮ್ಮ ನಂಜುಂಡಪ್ಪ ವರದಿ ಏನಿದೆ ಅದನ್ನ ಅನುಷ್ಠಾನ ನೂರಕ್ಕೆ ನೂರು ಮಾಡಿ ಎಂಬತ್ತು ಪರ್ಸೆಂಟ್ ಸಿ ದರ್ಜೆ ಅಪಾಯಿಂಟ್ಮೆಂಟ್ ಅಲ್ಲಿ ರಿಸರ್ವೇಶನ್ ಕೊಡಬೇಕು ಇನ್ನು ಎಲ್ಲದರಲ್ಲೂ ಐವತ್ತು ಪರ್ಸೆಂಟ್ ಕೊಡಬೇಕು ನಮ್ಮ ಮಂತ್ರಿ ಮಂಡಳಿ ಕೂಡ ಐವತ್ತು ಪರ್ಸೆಂಟ್ ಕೊಡಬೇಕು ಅಂತ ನಂಜುಂಡಪ್ಪ ಅವರು ಹೇಳಿದ್ದಾರೆ ಅಧ್ಯಕ್ಷ ಕೊಟ್ಟರು ಎಂತ ಪೋರ್ಟ್ಫೋಲಿಯೋ ಕೊಡ್ತಾರೆ ಅಂದ್ರೆ ಟೆಕ್ಸ್ಟೈಲು ಲೇಬರ್ ಅಧ್ಯಕ್ಷ ದಯಮಾಡಿ ನಮ್ಮ ನಂಜುಂಡಪ್ಪ ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಮಾತಿಗೆ ಕೊಡ್ತೀನಿ